ನಾನಿಲ್ಲೇ ಹೊಲ್ದಕ್ಕೆ ಬಂದಿದ್ದೆ, ಈಗ ಸ್ವಲ್ಪ ಕೆಲ್ಸ ಇತ್ತು ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಾ ಏ
ಏನಾ
ಮೊದ್ಲು ಬಂದಿಲ್ಲಿ ನಾನೆಲ್ಲ ಬದ ಯಾಕೆ ರೇ?
ನನ್ನ ಹೊಲ ಬದಲೇ ಇದು.
ಅಳ್ತಂಗ್ಲ ನಿನ್ ಬದಂತದ್ ಹೆಂಗ್ ಹೇಳ್ತೀಯಲೇ ನೀನು?
ಅಲ್ತಿ ತಂಬೋಗಲಿ
ತಮ್ಮ, ಇದೆಲ್ಲ ಮಾತು ಬೇಡ, ಸುಮ್ಮನೆ ಇಲ್ಲಿದ್ದು ಬಿಟ್ಟು ಹೋಗು.
ನಾನು ಹೋಗಲ್ಲ ಕಣಲಿ, ನನ್ನ ಹೊಲ ಬದು ನಾನು ಕಿತ್ತಕತ್ತೀನಿ.
ಅಮರ ಚರಿಕೆಲೆ
ಲೇ ಬಿಡ,
ತಡೆ ಈಗ ನಾನು
ಕರ್ಸೋಗ ಕರ್ಸೋಗ.
ತಡೆ ಈಗ. ಲೇ ತಮ್ಮ, ಬರ್ರಿ, ನಮ್ಮ ನೀರಿನಲ್ಲಿ ಕಿತ್ತಾಕ್ತದೆ ನೀವು. ಜಲ್ದಿ ಬಾರ್ಲಿ ಇಲ್ಲಿ, ಜಲ್ದಿ ಬಾ ಇಲ್ಲಿ.
ಓಯ್ ತಮ್ಮ,
ಏನಣ್ಣ?
ಅವ್ರ ತಮ್ಮ ಕರ್ಸಕಂತ ಹೋಗಿದಾನ ಅವನು.
ಕರ್ಸ್ಲಿ ಬಿಡೋಣ, ಕರ್ಸ್ಲಿ.
ಹಿಂಗಾದ್ರೆ ಸರಿಯಾಗಲ್ಲ, ಎಣ್ಣೆ ಹೊಡೆದೇ ಹೋಗ್ಬೇಕು.
ಬಾರ್ರಿ ತಮ್ಮ, ಬಾರ್ಲಿ ಇಲ್ಲಿ.
ಅವ್ರ ತಮ್ಮ ಕರ್ಸಕಂತ ಹೋಗಿದಾನ ಅವನು.
ಕರ್ಸ್ಲಿ ಬಿಡೋಣ, ಕರ್ಸ್ಲಿ. ನಮ್ಮ ಏರಿ ನಾವ್ ಹೊಡ್ಕೊಂಡಿ ಬಿಡೋಣ, ಕರ್ಸ್ಲಿ.
ಕರ್ಸಿನ್ ನೋಡ ಈಗ ನನ್ನ ತಮ್ಮನ್ನ.
ನಾನು ಕರ್ಸಿ ನೋಡ ನಮ್ಮ ತಮ್ಮನ್ನ. ಏ ಹಾ,
ನನ್ನ ಹೊಡಿತೀರಣ್ಣ?
ನಮ್ನೇ ಹೊಡ್ಯಾಕ್ ಬರ್ತೀರೇನ್ರಲ್ಲಿ?
ಹಾ
ಏನಾಯ್ತ್ರಲೇ?
ಏ ಏನಾಯ್ತ್ರಲೇ?
ಏ ಒಂದೇ ಅಂತಂಬಳ ಏನಾಗೈತಿ? ಏನ್ ಮಾಡ್ತೀರಲೇ? ಕೈ ಬಿಡ್ರಲೇ.
ಒಂದೇ ಅಂತಂಬಳಾಗಿ ಏ ನಮ್ ಗೊತ್ತಿಲ್ಲ.
ಹೆಂಗ್ ಮಾತಾಡ್ತಾನ? ಕಿತ್ತಾಡ್ಬಾರ್ದಲೇ ಒಂದೇ ಅಂತಂಬಳಾಗಿ.
ಏ ಏ ಇವ್ರು ಅದು ಬರ್ರಿ ಮತ್ತೆ ಯಾವ ಪಂಚಾಯ್ತಿ ಪಂಚಾಯತ್ ನೋಡೋಣ ಬರ್ರಿ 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 ತಡಿ.
ಅಷ್ಟಕ್ಕೊಂದು ಆಸ್ತಿ ಮಾಡ್ಕೊಂಡು
ನೋಡ್ರಿ ಗೌಡ್ರೆ, ಇವ್ರು ಹೊಲ್ದ ಕಾಲ ಕಿತ್ತಾಡ್ತಿದ್ರು, ಕರ್ಕೊಂಬಂದಿ ನಿಮ್ಮ ಹತ್ರ. ಅದೇನ್ ಪಂಚಾಯತಿ ಮಾಡಿ ಕೇಳ್ಸಿರಿ.
ಏನ್ರಪ್ಪ ನಿಮ್ಮ ಸಮಸ್ಯೆ? ಪದ ಒತ್ತಿ ಹೊಡಿಯಕ್ಕೆ ಹೋಗ್ಬೇಡ್ರಿ, ಕಿತ್ತಾಡ್ಬೇಡ್ರಿ, ಗುದ್ದಾಡ್ಬೇಡ್ರಿ, ಕೋರ್ಟು ಕಚೇರಿ ಅಂತ ಹೋಗ್ಬೇಡ್ರಿ. ಮನೆ ಒದ್ಕೆ ದಿರ್ರೆ ಒಂದೆರಡು ತಮ್ಮಳಾಗಿ. ಏನಪ್ಪ ನಿಮ್ಮ ಸಮಸ್ಯೆ? ಬರೀ ಮುಂಚೆ
ನೋಡ್ರಿ ಯಜಮಾನ್ರೆ, ನೋಡ್ರಿ ಯಜಮಾನ್ರೆ, ನನ್ನ ಹೊಲನೆಲ್ಲ ಒತ್ತಿಡುವ ನೀವು.
ಏ ನಾನಲ್ಲ, ಇವನೇ ಹೊರದೋದೆಲ್ಲ ಹೊಲನಲ್ಲ.
ಇಲ್ರಿ, ಫಸ್ಟ್ ಇವನ್ನೆಲ್ಲ ಮಾಡಿದ್ದು.
ಅಳತೆ ಮಾಡ್ಸಿಲ್ಲ ನೀವು?
ಇಲ್ರಿ, ಇನ್ನ ಮಾಡ್ಸಿಲ್ಲ.
ಮತ್ತೆ ಅಳತೆ ಮಾಡ್ಸ್ಕೊಂಡ್ ಕಲ್ಲ ಕೆಲಸ ಮಾಡ್ಕೊಂಡು ಹೋರಂಗೆ ಹೋಗ್ರಿ ಒಂದ್ಕೊಂಡು.
ಅವನೇ ಎಲ್ಲ ಏರಿ ಒತ್ತಿಡಿದ್ರ ನಾನು ಏನೇನು ಮಾಡಿಲ್ಲ.
ಅದೇನು ಬಗೆಹರ್ಸಪ್ಪ ನೀನು, ಕೋರ್ಟು ಕಚೇರಿ ಹೋಗ್ತಾರ ಅಂತ ಅದೇನು ತೀರ್ಮಾನ ಮಾಡೋ ಮಗ.
ಅಲ್ರಿ ಗೌಡ್ರೆ, ಏನೋ ಹುಡ್ರು ಆಟ ಕಿತ್ತಾಡಿದಾರೆ,
ನೀವೇ
ಗುದ್ದಾಡೋದು ಕಿತ್ತಾಡೋದು ಹೊಡೆದಾಡ್ಬೇಡ್ರಿ, ನಮ್ ಗುಮಸ್ತ ನೋಡ್ಕೊಂತ ಹೋಗ್ರಿ. ಅದೇನು ಹೇಳ್ಕಳ್ಸಯ್ಯ ಒಂದ್ಕೆ ತೀರ್ಮಾನ ಮಾಡ್ಕೊಂಡು ಮೂರನೇ ತೀರ್ಮಾನ ಮಾಡ್ಕೊಂಡು ಎಲ್ಲ ಹೊಂದ್ಕೊಂಡು ರಾಜಾಗಿ ಹೋಗ್ರಪ್ಪ.
ಸರಿ ಸರಿ ಗೌಡ್ರೆ, ನೀವ್ ಹೇಳಿರ.
ಕಿತ್ತಾಡಕ್ ಹೋಗ್ಬೇಡ್ರಿ ಯಾರು ಒತ್ಕೊಂಡು ನೀವು ಹೇಳ್ರಪ್ಪ.
ರಾಜಾಗ್ ಹೋಗ್ರ. ನೋಡ್ರಪ್ಪ.
ನಡ್ರಪ್ಪ, ಹೊಲ್ದಕ್ಕೆಲ್ಲ ಎಣ್ಣೆ ಹೋದ್ ಹೋಗ್ರಪ್ಪ.
ನಡ್ರಿ ನಡ್ರಿ ನಡ್ರಿ. ಹೋಗ್ಬಾ ನಡಿಯಲಿ.